ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಾಗೆಯೇ ನಾನು ಕೂಡ ಸೂಪರಾಗಿದ್ದೀನಿ. ನಾನಿವತ್ತು ನಿಮಗೆ ಒಂದು ಹೊಸ ರೆಸಿಪಿನ ತೋರ್ಸೋಕ್ಕೆ ಬಂದಿದ್ದೀನಿ. ಸೊ ಏನಪ್ಪ ಅಂದರೆ ಮೀನಿದು ರೆಸಿಪಿ. ನಾವು ಬೂತಾಯಿ ಅಂತೇಳಿ ಏನು ಕರಿತೀವಿ, ಆ ಮೀನಿದು ಒಂದು ಹೊಸ ರೆಸಿಪಿ. ಅದು ಪ್ಯೂರ್ ಹಳ್ಳಿ ಶೈಲಿಯಲ್ಲಿ. ಅದಕ್ಕೆಲ್ಲ ಏನೆಲ್ಲ ಬೇಕಂತೇಳಿ ಹೇಳಿದರೆ, ಫಸ್ಟ್ ಮಸಾಲ ಮಾಡಿಟ್ಕೊಳ್ಬೇಕು. ಮಸಾಲ ಅಂದರೆ ಮೀನಿಗೆ ಮಸಾಲ ರೆಡಿ ಮಾಡಿಟ್ಕೊಳ್ಬೇಕು. ಮಸಾಲದಲ್ಲಿ ಅದನ್ನು ಒಂದು ಕಾಲು ಗಂಟೆ ಬಿಡಬೇಕು. ಮಸಾಲೆ ಮಾಡೋಕ್ಕೆ ಏನೆಲ್ಲ ಬೇಕು ಅಂತೇಳಿ ಹೇಳಿದರೆ, ಖಾರಕ್ಕೆ ಸ್ವಲ್ಪ ಮೆಣಸು, ಕೆಂಪು ಮೆಣಸು, ಹಾಗೆ ಒಂದು ಸ್ಪೂನ್ ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ, ಹಾಗೆಯೇ ಲವಂಗ, ಸ್ವಲ್ಪ ಚಕ್ಕೆ ಎಲೆ, ಒಂದು ಅಥವಾ ಒಂದೂವರೆ ಎಲೆ ಸಾಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹುಳಿ, ಹಾಗೆ ಅರಶಿನ ಹಾಕಿಬಿಟ್ಟು ಈ ಮೀನನ್ನು ಈ ಇಷ್ಟು ಬಗೆನ ಹಾಕಿಬಿಟ್ಟು ಇದನ್ನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಈ ಮಸಾಲದಲ್ಲಿ ಮೀನನ್ನು ಅದ್ದಿಡಬೇಕು. ಒಂದು ಕಾಲು ಗಂಟೆ ಅಷ್ಟೊತ್ತು ಅದ್ದಿಡಬೇಕು. ಆ ನಂತರ ನಾವು ಮೀನನ್ನು ಒಂದು ಸೈಡಲ್ಲಿಟ್ಟು, ನಾವು ಇಲ್ಲಿ ಮಡಿಕೆ ಅಂದರೆ ಮಣ್ಣಿನ ಪಾತ್ರೆಯಲ್ಲಿ ನಾವು ಮೀನನ್ನು ಇವತ್ತು ಏನು ಒಂದು ಹೊಸ ರೆಸಿಪಿ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ನಾವು ಒಗ್ಗರಣೆಗೆ ಕರಿಬೇವಿನ ಸೊಪ್ಪು, ಹಾಗೆ ಸಾಸಿವೆ, ಬೆಳ್ಳುಳ್ಳಿ, ಹಾಗೆ ತೆಂಗಿನೆಣ್ಣೆ ಇದನ್ನು ಒಗ್ಗರಣೆ ಹಾಕೋಕ್ಕೆ ರೆಡಿ ಮಾಡಿಟ್ಕೊಂಡಿರಬೇಕು ಮೊದಲೇ. ಹಾಗೆ ನಂತರ ನಾವು ಸ್ವಲ್ಪ ಟೊಮೆಟೊ, ಅಂದರೆ ಒಂದು ಟೊಮೆಟೊ, ಈರುಳ್ಳಿ, ಶುಂಠಿ, ಕಾಯಿ ಮೆಣಸು ಇದೆಲ್ಲ ಹಾಕಿಬಿಟ್ಟು, ಹಾಗೆ ಕಾಯಿಮೆಣಸು, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಹಾಕಿಬಿಟ್ಟು ಸ್ವಲ್ಪ ಅದೇ ಒಗ್ಗರಣೆ ಆಯಿಲಲ್ಲಿ ಫ್ರೈ ಮಾಡಬೇಕು. ಫ್ರೈ ಅಂದರೆ ಅದು ಸ್ವಲ್ಪ ಬೇಯಬೇಕು. ಬೆಂದ ನಂತರ ನಾವು ಆಲ್ರೆಡಿ ಮಸಾಲ ಹಾಕಿಬಿಟ್ಟು ಮೀನನ್ನು ರೆಡಿ ಮಾಡಿಟ್ಟಿದ್ದೀವಲ್ಲ, ಅದನ್ನು ನಾವು ಇದಕ್ಕೆ ಹಾಕಬೇಕು. ಇದನ್ನು ಹೇಗೆ ಅಂತೇಳಿ ಹೇಳಿದರೆ, ನಾವಿಲ್ಲಿ ಒಲೆಯಲ್ಲಿ ಬೇಯಕ್ಕಿಟ್ಟಿದ್ದೀವಿ. ಇದಕ್ಕೆ ನಾವು ಏನು ಓಡ್ಪಾಲೆ ಅಂತೇಳಿ ಏನು ಕರಿತೀವಲ್ವ, ಸೊ ಅದು ಕೂಡ ಮಣ್ಣಿನದೇ ಒಂದು ಏನು ತವ, ಮಣ್ಣಿನ ತವ ಅಂತೇಳಿ ಹೇಳ್ಬೋದು. ಯಾಕಂದರೆ ನಾವು ಎಲ್ಲಿ ದಕ್ಷಿಣ ಕನ್ನಡದಲ್ಲಿ ಓಡ್ಪಾಲೆ ಅಂತೇಳಿ ಹೇಳಿದರೆ ಎಲ್ಲರಿಗೂ ಗೊತ್ತಿರೋದೇ. ಸೊ ಅದನ್ನು ಮಾಡೋಕ್ಕೆ ಉಪಯೋಗಿಸುವಂಥ ಒಂದು ಪಾತ್ರೆ ಅದು. ಸೊ ಅದನ್ನು ನಾವು ಇದರ ಮೇಲೆ ಇಟ್ಟು, ನಾವು ಗೆಂಡದಡ್ಡಿ ಅಂತ ಏನು ಕರಿತೀವ ಅಥವಾ ಏನು ಕಲ್ತಪ್ಪ ಅಂತೇಳಿ ಏನೆಲ್ಲ ಹೇಳ್ತಾರೆ ಈ ಸೈಡಲ್ಲಿ, ಈ ಭಾಗದಲ್ಲಿ, ಅದನ್ನು ಹೇಗೆ ಮಾಡ್ತೀವಿ ಅಂದರೆ ಮೇಲೆ ನಾವು ಅದಕ್ಕೆ ಕೆಂಡ ಹಾಕ್ತೀವಿ. ಸೊ ಅದೇ ಥರ ಇದಕ್ಕೆ ಕೂಡ ನಾವು ಸ್ವಲ್ಪ ಮೇಲೆ ಈ ಮಣ್ಣಿನ ಪಾತ್ರೆಯಲ್ಲೇ, ಓಡ್ಪಲೆ ಮಾಡುವಂಥ ಪಾತ್ರೆಯಲ್ಲೇ, ಸೊ ಮೇಲೆ ಗೆಂಡ ಹಾಕಿ ಇಡಬೇಕು. ಗೆಂಡ ಅಂದರೆ ಅದು ನಾವು ಕೆಳಗಡೆ ಅಲ್ಲಿ ಉರಿತಾ ಇದೆ ಅಲ್ವಾ, ಅದರಿಂದನೇ ಸ್ವಲ್ಪ ಎಲ್ಲ ತೆಗೆದು ಮೇಲೆ ಹಾಕಿಡುವಂಥದ್ದು. ಸೊ ಅದರಲ್ಲೇ ಅದು ಬೇಯಬೇಕು. ಅದಕ್ಕೆ ನೀರಾಗಲಿ ಅಥವಾ ಬೇರೆ ಏನು ಹಾಕಲಿಕ್ಕಿಲ್ಲ. ಸೊ ಇದರಲ್ಲೇ ಫ್ರೈ ಆಗಬೇಕು. ಫ್ರೈ ಆದ ನಂತರ ನಾವು ಅದು ಬೆಂದಿರ್ತದೆ, ಮತ್ತು ನಾವು ಸರ್ವ್ ಮಾಡ್ಬೋದು. ಇದು ತಿನ್ನೋಕ್ಕೆ ಸೂಪರಾಗಿ ಟೇಸ್ಟಾಗಿರ್ತದೆ. ನೋಡಿ ಯಾವ ಥರ ಬರುತ್ತೆ ಅಂತೇಳಿ ಹೇಳಿದರೆ ಈ ಥರ ಇದನ್ನು ಹಾಗೆ ಬಿಡುವಂಥ, ಅದಕ್ಕೆ ಸೌಟಾಗಲಿ ಏನೂ ಹಾಕಲಿಕ್ಕಿಲ್ಲ, ಈ ಥರ ಬರುತ್ತೆ. ನೆಕ್ಸ್ಟ್ ಇದನ್ನು ಸರ್ವ್ ಮಾಡ್ಬೋದು. ಇದರಲ್ಲಿ ವಿಶೇಷ ಏನಪ್ಪ ಅಂದರೆ, ಮಣ್ಣಿನ ಪಾತ್ರೆಯಲ್ಲಿರುವಂಥ ತಿನಿಸುಗಳನ್ನು ಅಥವಾ ಏನೇ ಮಣ್ಣಿನ ಪಾತ್ರೆಯಲ್ಲಿ ಮಾಡಿದಂಥ ಅಡುಗೆಗಳನ್ನು ನಾವು ಸೇವಿಸುವುದರಿಂದ ನಮ್ಮ ಹೆಲ್ತಿಗೇ ಒಳ್ಳೆಯದು. ಸೊ ಇವತ್ತಿನ ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.